Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ ಹತ್ತನೆಯ ಸಂಚಿಕೆಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಕಥೆಯನ್ನು ಆರಂಭಿಸೋಣ. ನಂದ ಮಹಾರಾಜನು ವಸುದೇವನ ಮಾತುಗಳನ್ನು ಕೇಳಿ ಗೋಕುಲಕ್ಕೆ ಏನಾದರೂ ತೊಂದರೆಯಾಗಬಹುದೆಂದು ತಿಳಿದು ತಕ್ಷಣವೇ ಗೋಕುಲಕ್ಕೆ ಹಿಂದಿರುಗಲು ನಿರ್ಧರಿಸುತ್ತಾನೆ. ಗೋಕುಲಕ್ಕೆ ಹೋಗುವ ಮುನ್ನ ಗೋಕುಲದ ಪ್ರಜೆಗಳಿಗೆ ಹಾಗೂ ತನ್ನ ಮಕ್ಕಳಿಗೆ ಯಾರಿಗೂ ತೊಂದರೆಯಾಗಬಾರದೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ತನ್ನ ಸಹಚರರೊಂದಿಗೆ ಗೋಕುಲವನ್ನು ಪ್ರವೇಶಿಸುತ್ತಾನೆ. ಇತ್ತ ಕಂಸನು ತನ್ನ ರಾಕ್ಷಸ ಸ್ವಭಾವದ ಮಿತ್ರರು ಹಾಗೂ ಮಂತ್ರಿಯೊಡನೆ ಚರ್ಚಿಸಿ ಕಂಸನು ಪೂತನಿ ಎಂಬ ರಾಕ್ಷಸಿಯನ್ನು ನಗರಗಳಲ್ಲಿ, ಹಳ್ಳಿಗಳಲ್ಲಿ ಹಾಗೂ ಹುಲ್ಲುಗಾವಲುಗಳಲ್ಲಿ ಎಲ್ಲ ಕಡೆ ಇದ್ದ ಮಕ್ಕಳನ್ನು ಕೊಲ್ಲುವಂತೆ ಆದೇಶಿಸಿದ. ಭಯಂಕರವಾಗಿ, ಕ್ರೂರವಾಗಿ ಪುಟ್ಟ ಪುಟ್ಟ ಮಕ್ಕಳನ್ನು ಕೊಲ್ಲುವ ಬುದ್ಧಿವಂತಿಕೆ ಅವಳಿಗೆ ಇತ್ತು. ಪೂತನಿಯನ್ನು ಕೇಚರಿ ಎಂದು ಕೂಡ ಕರೆಯುತ್ತಾರೆ. ಕೇಚರಿ ಅಂದರೆ ಆಕಾಶದಲ್ಲಿ ಹಾರಬಲ್ಲರು ಹಾಗೂ ದುಷ್ಟವಿದ್ಯೆಯನ್ನು ತಿಳಿದಿದ್ದಳು. ಉರುಳಿ ಬಿದ್ದಿರುವ ಮರದ ಕೊಂಬೆಯ ಮೇಲೆ ಕುಳಿತು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥ ಮಾಟವೂ ಅವಳಿಗೆ ಗೊತ್ತಿತ್ತು. ವೃಂದಾವನವನ್ನು ಯಾರ ಅಪ್ಪಣೆಯನ್ನು ಪಡೆಯದೆ ಪೂತನಿಯು ಪ್ರವೇಶಿಸಿದಳು. ಒಬ್ಬ ಸುಂದರ ಸ್ತ್ರೀಯಂತೆ ಉಡುಪನ್ನು ಧರಿಸಿ ಕೃಷ್ಣನಿದ್ದಂತಹ ಯಶೋದೆಯ ಮನೆಯನ್ನು ಸೇರುತ್ತಾಳೆ. ಅವಳು ಹೋಗುತ್ತಿದ್ದ ಹಾದಿಯಲ್ಲಿ ಪ್ರತಿಯೊಬ್ಬರ ಕಡೆಯೂ ಆಕರ್ಷಕ ನೋಟಗಳನ್ನು ಬೀರುತ್ತಿದ್ದಳು. ಕಣ್ಮನ ಸೆಳೆಯುವಂತೆ ನಸುನಗುತ್ತಿದ್ದಳು. ಅಲ್ಲಿ ನೆರೆದಿದ್ದ ವೃಂದಾವನದ ನಿವಾಸಿಗಳೆಲ್ಲರ ಮನಸ್ಸನ್ನು ಸೆರೆಹಿಡಿದಿದ್ದಳು. ಅಂದರೆ ಅವಳ ಮೋಹಕ ಚೆಲುವಿನಿಂದ ಎಲ್ಲರನ್ನೂ ದಿಗ್ಭ್ರಾಂತವಾಗುವಂತೆ ಮಾಡಿದ್ದಳು. ಕಿವಿಯಲ್ಲಿ ಬೆಂಡೋಲೆಗಳು, ಜಡೆಯಲ್ಲಿ ಹೂವು, ಲಾವಣ್ಯವತಿಯಾಗಿ ವೃಂದಾವನಕ್ಕೆ ಕೈಯಲ್ಲಿ ತಾವರೆ ಪುಷ್ಪವನ್ನು ಹಿಡಿದು ಬರುತ್ತಿರುವುದನ್ನು ಕಂಡು ಭಾಗ್ಯದೇವತೆಯೇ ಬಂದಿದ್ದಾಳೆ ಎಂದು ಮುಗ್ಧ ಗೋಪ ಗೋಪಿಯರು ಭಾವಿಸಿದ್ದರು. ಅವಳ ಓಡಾಟವನ್ನು ಕೂಡ ಯಾರೂ ಅಡ್ಡಿಪಡಿಸಲಿಲ್ಲ. ಆದುದರಿಂದ ಅವಳು ತುಂಬ ಸುಲಭವಾಗಿ ನಂದ ಯಶೋದೆಯರ ಮನೆಯನ್ನು ಸೇರುತ್ತಾಳೆ. ಲೆಕ್ಕವಿಲ್ಲದಷ್ಟು ಮಕ್ಕಳನ್ನು ಕೊಂದ ಪೂತನಿಯು ಪುಟ್ಟದೊಂದು ಹಾಸಿಗೆಯಲ್ಲಿ ಮಲಗಿದ್ದ ಕೃಷ್ಣನನ್ನು ನೋಡುತ್ತಾಳೆ. ಆ ಮಗುವು ಇಡೀ ಬ್ರಹ್ಮಾಂಡವನ್ನೇ ಕ್ಷಣಾರ್ಧದಲ್ಲಿ ನಾಶ ಮಾಡುವಷ್ಟು ಶಕ್ತಿ ಇದೆ. ಈ ಮಗುವು ಬೇಕಂತಲೇ ಆ ಎಲ್ಲ ಶಕ್ತಿಯನ್ನು ಮರೆ ಮಾಡಿದೆ ಎಂದು ಪೂತನಿ ರಾಕ್ಷಸಿ ಯೋಚಿಸಿದಳು. ನಂದ ಮಹಾರಾಜನ ಮನೆಯಲ್ಲಿ ತಾನು ನೋಡಿದ ಮಗುವು ದೇವೋತ್ತಮ ಪರಮಪುರುಷನೇ ಆಗಿದ್ದಾನೆ ಎಂದು ಪೂತನಿಗೆ ಕೂಡಲೇ ಅರ್ಥವಾಯಿತು. ಶ್ರೀಕೃಷ್ಣನು ಪುಟ್ಟ ಮಗುವಿನಂತೆ ಮಲಗಿದ್ದ.
ಪೂತನಿಯ ಮುಖವನ್ನು ನೋಡುವ ಮುನ್ನ ತನ್ನ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ. ಪೂತನಿಯು ಮಗುವನ್ನು ಅಂದರೆ ಕೃಷ್ಣನನ್ನು ಎತ್ತುಕೊಂಡು ಹಾಲುಣಿಸಲು ಬರುತ್ತಾಳೆ. ಭಗವಂತನು ಎಷ್ಟರ ಮಟ್ಟಿಗೆ ಕರುಣಾಮಯಿ ಎಂದರೆ ಪೂತನಿಯು ತನ್ನನ್ನು ಕೊಲ್ಲಲು ಬಂದಿದ್ದಾಳೆ ಎಂದು ತಿಳಿದಿದ್ದರೂ ಸಹ ಅವಳನ್ನು ತನ್ನ ತಾಯಿ ಅಥವಾ ದಾದಿ ಎಂದೇ ಭಾವಿಸುತ್ತಾನೆ. ವೀಕ್ಷಕರೇ, ಇಲ್ಲಿ ಮತ್ತೊಂದು ವಿಷಯ ತಿಳ್ಕೋಬೇಕಾದ್ದೇನೆಂದರೆ ಪೂತನಿಗೆ ಈಗಾಗಲೇ ತಿಳಿದಿದೆ ಮಗುವಿನ ರೂಪದಲ್ಲಿರುವುದು ಭಗವಂತನೆಂದು. ಆದರೂ ಅದೊಂದು ಮಗು ಎಂದು ಭಾವಿಸಿ ಮುಂದುವರಿಯುತ್ತಿದ್ದಾಳೆ. ಮಗುವು ಹೌದು, ಆದ ಮಾತ್ರಕ್ಕೆ ಭಗವಂತನ ಶಕ್ತಿ ಕುಗ್ಗಿದೆ ಎಂದು ಅರ್ಥವಲ್ಲ. ಮತ್ತೊಂದು ಹೇಳಬೇಕಂದ್ರೆ ಭಗವಂತನು ಮೊದಲಿಗೆ ಕೊಲ್ಲಲು ಬಂದದ್ದು ಈ ಒಬ್ಬ ಸ್ತ್ರೀ ರೂಪದ ರಾಕ್ಷಸಿ ಪೂತನೆಯನ್ನು. ನಮ್ಮ ವೇದಗಳು ಹೇಳುತ್ತವೆ, ಸ್ತ್ರೀಯನ್ನು, ಬ್ರಾಹ್ಮಣನನ್ನು, ಗೋವುಗಳನ್ನು ಹಾಗೂ ಮಗುವನ್ನು ಕೊಲ್ಲಬಾರದೆಂದು. ಆದರೆ ಧರ್ಮವನ್ನು ಕಾಪಾಡಲು ಭಗವಂತನು ಎಲ್ಲವನ್ನೂ ಮೀರಿ ನಿಂತಿದ್ದನು. ಕೃಷ್ಣನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಹಾಲುಣಿಸಲು ಬಂದಳು. ಆದುದರಿಂದ ಕೃಷ್ಣನು ಅವಳನ್ನು ತಾಯಿಯರಲ್ಲಿ ಒಬ್ಬಳು ಎಂದು ಸ್ವೀಕರಿಸಿದನು. ಭಗವಂತನು ಪೂತನಿಯನ್ನು ತಾಯಿಯಂತೆ ಕಂಡು ಯಶೋದೆಯ ಸೌಲಭ್ಯಗಳನ್ನೆಲ್ಲ ಅವಳಿಗೂ ಕೊಡಲಾಯಿತೆಂದು ವೇದಗಳಿಂದ ತಿಳಿದು ಬರುತ್ತದೆ. ಯಶೋಧ ಮಾತೆಗೆ ಮುಕ್ತಿ ನೀಡಿದಂತೆಯೇ ಪೂತನಿಗೂ ಕೂಡ ಮೋಕ್ಷವನ್ನು ಕರುಣಿಸಲಾಯಿತು. ಪೂತನಿಯು ಕೃಷ್ಣನನ್ನು ತೊಡೆಯ ಮೇಲಿಟ್ಟುಕೊಂಡಾಗ ಯಶೋದೆ ಮತ್ತು ರೋಹಿಣಿ ಇಬ್ಬರೂ ಎದುರಿಗಿದ್ದರು. ಆದರೆ ಅವಳು ಕೃಷ್ಣನಲ್ಲಿ ಮಾತೃವಾತ್ಸಲ್ಯವನ್ನು ತೋರುತ್ತಿದ್ದರಿಂದ ಅವರು ಬೇಡವೆಂದು ಹೇಳಲಿಲ್ಲ. ಪೂತನಿಯು ತಾನು ಹಾಲುಣಿಸುವಾಗ ಬಹು ಕ್ರೂರವಾದ ವಿಷವನ್ನು ಹಚ್ಚಿಕೊಂಡಿದ್ದಳು. ಎದೆಯ ಹಾಲು ಕುಡಿಯುತ್ತಲೇ ಮಗುವು ಸತ್ತು ಹೋಗುತ್ತದೆಂದು ನಿರೀಕ್ಷಿಸಿದಳು. ಆದರೆ ಕೃಷ್ಣನು ಕೋಪದಿಂದ ವಿಷ ಬೆರೆತ ಹಾಲಿನೊಂದಿಗೆ ಪೂತನಿಯ ಪ್ರಾಣವನ್ನು ಹೀರಿದನು. ಅಂದರೆ ವಿಷ ಬೆರೆತ ಹಾಲನ್ನು ಕುಡಿಯುತ್ತಾ ಪೂತನಿಯನ್ನೂ ಸಹ ಕೊಂದನು. ಆ ರಾಕ್ಷಸಿಯನ್ನು ಕೃಷ್ಣನು ಕೊಂದದ್ದರಿಂದ ಅವಳಿಗೆ ಮುಕ್ತಿಯೂ ದೊರೆಯಿತು. ಕೃಷ್ಣನು ಅವಳ ಉಸಿರನ್ನೇ ಸೆಳೆದುಕೊಳ್ಳುವಾಗ ಪೂತನಿಯು ಕೆಳಕ್ಕೆ ಬೀಳುತ್ತಾಳೆ. ತನ್ನ ಕೈಕಾಲುಗಳನ್ನು ಅಗಲಿಸಿ, ಅಯ್ಯೋ ಮಗು, ನನ್ನನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು ಎಂದು ಕೂಗಾಡಿ ಗಟ್ಟಿಯಾಗಿ ಅರಚುತ್ತಾಳೆ. ಬೆವರಿನಿಂದ ಅವಳ ಮೈಯೆಲ್ಲ ಒದ್ದೆಯಾಗುತ್ತದೆ. ಅರಚುತ್ತಾ ಅವಳು ಪ್ರಾಣ ಬಿಟ್ಟಾಗ ಭೂಮಿ ಆಕಾಶಗಳಲ್ಲಿ ಎಲ್ಲೆಂದರಲ್ಲಿ ಜೋರಾದ ಶಬ್ದ ಉಂಟಾಯಿತು. ಜನರು ಸಿಡಿಲುಗಳು ಬಡಿಯುತ್ತಿವೆ ಎಂದು ಅಂದುಕೊಂಡರು. ಹೀಗೆ ಮಾಟಗಾತಿ ಪೂತನಿಯು ಸತ್ತಳು. ಸತ್ತ ಮರುಕ್ಷಣವೇ ಮಹಾರಾಕ್ಷಸಿಯಾಗಿ ತನ್ನ ನಿಜವಾದ ರೂಪಕ್ಕೆ ಬಂದಳು. ಕೈಕಾಲುಗಳನ್ನೆಲ್ಲ ಭೂಮಿಯ ಮೇಲೆಲ್ಲ ಚಾಚಿದಳು. ಅವಳ ಉದ್ದವಾದ ಕೂದಲು ಮೈಮೇಲೆಲ್ಲ ಹರಡಿಕೊಂಡಿತ್ತು. ಕೆಳಕ್ಕೆ ಬಿದ್ದ ಅವಳ ದೇಹ ಹನ್ನೆರಡು ಮೈಲಿಗಳಷ್ಟು ಉದ್ದವಾಗಿತ್ತು. ಅವಳ ದೇಹಕ್ಕೆ ಸಿಲುಕಿ ಎಲ್ಲ ಮರಗಳು ಚೂರು ಚೂರು ಆಗಿದ್ದವು. ಇದನ್ನು ಕಂಡ ಎಲ್ಲ ಗೋಪಾಲರು ಗೋಪಿಯರು ಭಯಭೀತರಾದರು ಮತ್ತು ಆಶ್ಚರ್ಯಕ್ಕೆ ಒಳಗಾದರು. ಅವಳು ಸತ್ತು ಬಿದ್ದ ರಭಸಕ್ಕೆ ಅಲ್ಲಿನ ಜನರ ಎದೆಬಡಿತಗಳು ತಮಗೇ ಕೇಳಿಸುವಷ್ಟು ಗಟ್ಟಿಯಾಗಿ ಒಡೆದುಕೊಳ್ಳಲು ಆರಂಭಿಸಿದವು. ಪುಟ್ಟ ಕೃಷ್ಣನು ನಿರ್ಭಯವಾಗಿ ಪೂತನಿಯ ತೊಡೆಯಲ್ಲಿ ಆಡುತ್ತಿರುವುದನ್ನು ಕಂಡು ಗೋಪಿಕೆಯರು ಬೇಗನೆ ಬಂದು ಅವನನ್ನು ಎತ್ತಿಕೊಳ್ಳುತ್ತಾರೆ. ತಾಯಿ ಯಶೋದೆ, ರೋಹಿಣಿ ಮತ್ತಿತರ ಹಿರಿಯ ಗೋಪಿಯರು ಗೋವಿನ ಬಾಲವನ್ನು ತೆಗೆದುಕೊಂಡು ಅವನ ದೇಹಕ್ಕೆ ಸುತ್ತುತ್ತಾರೆ. ಗೋಮೂತ್ರದಿಂದ ಅವನ ದೇಹವನ್ನು ಸಂಪೂರ್ಣವಾಗಿ ತೊಳೆಯುತ್ತಾರೆ. ಗೋಧೂಳಿಯನ್ನು ಅವನ ದೇಹದ ಮೇಲೆ ಹಾಕಿದರು. ಇದೆಲ್ಲವನ್ನು ಮಾಡಿದ್ದು ಮುಂದೆ ಎಂದೂ ಕೂಡ ಪುಟ್ಟ ಕೃಷ್ಣನಿಗೆ ಏನೂ ಕೆಟ್ಟದ್ದು ಆಗದಿರಲೆಂದು. ಗೋವು ಕುಟುಂಬಕ್ಕೆ, ಸಮಾಜಕ್ಕೆ ಮತ್ತು ಒಟ್ಟಿನಲ್ಲಿ ಎಲ್ಲ ಜೀವಿಗಳಿಗೆ ಎಷ್ಟು ಮುಖ್ಯವಾದದ್ದು ಎಂದು ನಮಗೆ ಇದರಲ್ಲಿ ತಿಳಿಯುತ್ತದೆ. ಕೃಷ್ಣನ ದಿವ್ಯ ದೇಹಕ್ಕೆ ರಕ್ಷಣೆಯ ಅಗತ್ಯವೇನೂ ಇರಲಿಲ್ಲ. ಆದರೆ ಗೋವಿನ ಮಹತ್ವತೆ ನಮಗೆಲ್ಲ ತಿಳಿಯಲೆಂದೇ ಭಗವಂತನಾದ ಶ್ರೀಕೃಷ್ಣನಿಗೆ ಹಚ್ಚಲಾಯಿತು. ಹಾಗೂ ಗೋಮೂತ್ರದಿಂದ ತೊಳೆದು ನಡೆಯುತ್ತಿರುವ ಗೋವಿನ ಪಾದದ ಧೂಳನ್ನು ಕೂಡ ಸಿಂಪಡಿಸಲಾಯಿತು. ಹೀಗೆ ಶುದ್ಧಗೊಳಿಸಿದ ಬಳಿಕ ಯಶೋದೆ ಮತ್ತು ರೋಹಿಣಿಯು ಕೃಷ್ಣನ ಅಂಗಾಂಗಗಳನ್ನು ರಕ್ಷಿಸುವಂತೆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾರೆ. ಕೃಷ್ಣನು ತನ್ನನ್ನು ತಾನೇ ರಕ್ಷಿಸಿಕೊಂಡಿದ್ದ, ಅವನನ್ನು ರಕ್ಷಿಸುವ ಅಗತ್ಯವೇ ಇರಲಿಲ್ಲ. ಆದರೆ ವೃಂದಾವನದ ಹಿರಿಯ ಗೋಪಿಯರು ಕೃಷ್ಣನನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎಂದರೆ ಅವನನ್ನು ರಕ್ಷಿಸಲು ಬಯಸಿದರು. ಕೃಷ್ಣನು ಮಗುವಿನ ರೂಪದ ದೇವೋತ್ತಮ ಪರಮಪುರುಷನೆಂದು ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಾಧ್ಯವಾಗಲಿಲ್ಲ. ಮಗುವನ್ನು ರಕ್ಷಿಸಲು ಎಲ್ಲ ವಿಧಿಗಳು ಮುಗಿದ ನಂತರ ಯಶೋದೆಯು ಕೃಷ್ಣನನ್ನು ಎತ್ತಿಕೊಂಡು ತಾನೇ ಹಾಲುಣಿಸಿದಳು. ವಿಷ್ಣು ಮಂತ್ರದ ರಕ್ಷೆ ಇರುವಾಗ ಮಗುವು ಕ್ಷೇಮವಾಗಿರುತ್ತದೆಂದು ಯಶೋದೆಗೆ ಅನಿಸಿತು.
ಈ ಮಧ್ಯೆ ಕಂದಾಯವನ್ನು ಕಟ್ಟಲು ಮಧುರೆಗೆ ಹೋಗಿದ್ದ ನಂದ ಮಹಾರಾಜ, ಗೋಪಾಲಕರೆಲ್ಲರೂ ಹಿಂದಿರುಗಿದರು. ಪೂತನಿಯ ದೈತ್ಯ ದೇಹವನ್ನು ಕಂಡು ಅಚ್ಚರಿಪಟ್ಟರು. ನಂದ ಮಹಾರಾಜನು ವಸುದೇವನ ಮಾತುಗಳನ್ನು ನೆನಪು ಮಾಡಿಕೊಳ್ಳುತ್ತಾನೆ. ವಸುದೇವನು ಮಹಾಸಾಧು ಅಥವಾ ಯೋಗಿಯೇ ಆಗಿರಬಹುದು. ಇಲ್ಲವಾದರೆ ತಾನು ವೃಂದಾವನದಲ್ಲಿ ಇಲ್ಲದಿದ್ದಾಗ ಆಗುವ ಎಲ್ಲ ಘಟನೆಗಳನ್ನು ಮೊದಲೇ ಹೇಳಲು ಏಕೆ ಸಾಧ್ಯ ಎಂದು ಭಾವಿಸುತ್ತಾನೆ. ವೃಂದಾವನದ ನಿವಾಸಿಗಳೆಲ್ಲ ಪೂತನಿಯ ದೈತ್ಯ ಶರೀರವನ್ನು ತುಂಡು ತುಂಡಾಗಿ ಕತ್ತರಿಸಿದರು. ಸೌದೆಯಲ್ಲಿ ಅವಳನ್ನು ಸುಡಲು ಶುರು ಮಾಡಿದರು. ಪೂತನಿಯ ದೇಹದ ಅಂಗಾಂಗಗಳು ಉರಿಯುತ್ತಿರುವಾಗಲೇ ಎದ್ದ ಹೊಗೆಯಲ್ಲಿ ಸುವಾಸನೆ ಬೀರುತ್ತಿತ್ತು. ಏಕೆಂದರೆ ಅವಳನ್ನು ಕೊಂದವನು ಭಗವಂತನಾದ ಶ್ರೀಕೃಷ್ಣ. ಹೇಗೆಂದರೆ ರಾಕ್ಷಸಿ ಪೂತನಿಯು ಪಾಪಕೃತ್ಯಗಳೆಲ್ಲ ತೊಳೆದು ಹೋಗಿದ್ದವು. ಅವಳಿಗೆ ಸ್ವರ್ಗಲೋಕದ ಶರೀರವು ಪ್ರಾಪ್ತಿಯಾಗಿತ್ತು ಕೂಡ. ಉದಾಹರಣೆಯಾಗಿ ಪೂತನಿಯು ಕೃಷ್ಣನನ್ನು ಕೊಲ್ಲಲು ಬಂದವಳು. ಆದರೆ ಅವನು ಅವಳ ಹಾಲನ್ನು ಕುಡಿದಿದ್ದರಿಂದ ಕೂಡಲೇ ಪರಿಶುದ್ಧವಾಗಿದ್ದಳು. ಅವಳ ಶರೀರಕ್ಕೆ ದಿವ್ಯ ಗುಣವೂ ಪ್ರಾಪ್ತಿಯಾಗಿತ್ತು. ಸಣ್ಣ ಮಕ್ಕಳನ್ನು ಕೊಲ್ಲುವುದೊಂದೇ ಅವಳ ಕೆಲಸ. ಅವಳಿಗೆ ರಕ್ತ ಮಾತ್ರವೇ ಪ್ರಿಯವಾಗಿತ್ತು. ಆದರೆ ಕೃಷ್ಣನ ವಿಷಯದಲ್ಲಿ ಅಸೂಯೆ ಪಟ್ಟರೂ ಅವನಿಗೆ ಹಾಲನ್ನು ನೀಡಿದ್ದರಿಂದ ಅವಳಿಗೆ ಮುಕ್ತಿಯೂ ದೊರಕಿತು. ಅದೇ ಕೃಷ್ಣನು ಪುಟ್ಟ ಮಗುವಾಗಿ ಪೂತನಿಯ ಮಡಿಲಲ್ಲಿ ಆಡಿದನೆಂಬುದು ಅವಳ ಭಾಗ್ಯ. ಮಹರ್ಷಿಗಳು, ಮಹಾಭಕ್ತರು ಪೂಜಿಸುವ ತನ್ನ ಚರಣಕಮಲಗಳನ್ನು ಕೃಷ್ಣನು ಪೂತನಿಯ ಮೇಲೆ ಇರಿಸಿದ್ದನು. ಉರಿಯುತ್ತಿದ್ದ ಪೂತನಿಯಿಂದ ಬಂದ ಸುವಾಸನೆಯನ್ನು ವೃಂದಾವನದ ನಿವಾಸಿಗಳೆಲ್ಲ ಆಸ್ವಾದಿಸಿದರು. ಈ ಸುವಾಸನೆಯು ಎಲ್ಲಿಂದ ಬರುತ್ತಿದೆ ಎಂದು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಿರುವಾಗ ಇದು ಬಂದದ್ದು ಉರಿಯುತ್ತಿರುವ ಪೂತನಿಯಿಂದ ಎಂದು ಅರ್ಥವಾಯಿತು. ಅವರಿಗೆ ಕೃಷ್ಣನ ಬಗೆಗೆ ತುಂಬ ಪ್ರೀತಿ. ಕೃಷ್ಣನು ಪೂತನಿಯನ್ನು ಕೊಂದನೆಂದು ಕೇಳುತ್ತಲೇ ಅವರು ಪ್ರೀತಿಯಿಂದ ಪುಟ್ಟ ಮಗುವನ್ನು ಅರಸಿದರು. ಪೂತನಿಯ ದೇಹವು ಸುಟ್ಟ ನಂತರ ನಂದ ಮಹಾರಾಜನು ಮನೆಗೆ ಹಿಂದಿರುಗುತ್ತಾನೆ. ಪುಟ್ಟ ಮಗುವನ್ನು ತೊಡೆಯ ಮೇಲಿರಿಸಿಕೊಂಡು ಮುಂದಾಲೆಯನ್ನು ಆಘ್ರಾಣಿಸುತ್ತಾನೆ, ಅಂದರೆ ಆಸ್ವಾದಿಸುತ್ತಾನೆ. ಹೀಗೆ ಅವನಿಗೆ ತನ್ನ ಮಗುವು ಹಾಗೂ ವೃಂದಾವನವು ದೊಡ್ಡ ವಿಪತ್ತಿನಿಂದ ಪಾರಾಯಿತೆಂದು ಮನಸ್ಸಿಗೆ ಸಮಾಧಾನವಾಗುತ್ತದೆ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.